ಸತ್ಯ ಸರ್ದು ಇನ್ನೊಂದು ಆ್ಯಡ್ ಬಂತು. ಇದರಲ್ಲಿ ಕನ್ಸ್ಟ್ರಕ್ಷನ್ ಕಂಪನಿದು ಪೇನ್ ಪಾಯಿಂಟ್ಸ್ಗಳನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು. ಸೊ ನಾನು ಎಲ್ಲ ಒಂದು ಕಡೆ ಅದು ಕನೆಕ್ಟ್ ಆದೆ. ಕನೆಕ್ಟ್ ಆಗಿಬಿಟ್ಟು ಹೇಗೆ ಜಾಯ್ನ್ ಆಗೋದು ಅಂತ, ಇಲ್ಲ ನಾನು ಜಾಯ್ನ್ ಆಗಲೇಬೇಕು. Thanks to power of silence. ಆ ದಿನ ನಾನು ಕ್ಲಾಸ್ ಅಟೆಂಡ್ ಮಾಡಿದ ದಿವಸ ಅಂತೂ ನನಗಂತೂ ನನ್ನ ಮೈಂಡ್ ಯಾವ ಥರ ಓಪನ್ ಆಯ್ತು ಅಂತ ಹೇಳಿದ್ರೆ, ಪ್ರತಿದಿನ ನಾನು ಹಾಸ್ಪಿಟ್ಲ್ ಹೋಗ್ಬೇಕಾದ್ರೆ ಟೆನ್ಷನಲ್ಲಿ ಹೋಗ್ತಾ ಇದ್ದೆ, ಏನಾಗುತ್ತೆ, ಏನು ಹೇಳ್ತಾರೆ ಡಾಕ್ಟ್ರು, ಏನಂತ, ಡೈಲಿ ಚಾಲೆಂಜಸ್. ಬಟ್ ಅವತ್ತಿಂದ ನಾನು ಹಾಸ್ಪಿಟ್ಲ್ಗೆ ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಹೋಗೋಕೆ ಸ್ಟಾರ್ಟ್ ಮಾಡಿದೆ. Twenty one days challenge attend ಮಾಡಿದೆ. ಈ ಟ್ವೆಂಟಿ ಒನ್ ಡೇಸ್ ಚಾಲೆಂಜಲ್ಲಿ ನಾನು ಡಿಜಿಟಲ್ ಕ್ಲಾಸ್ ಕಣ್ ಕಲ್ತ್ಕೊಂಡ ಮೇಲೆ ಡಿಜಿಟಲ್ ನನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜಸ್ ಎಲ್ಲ ನಾನು ಕ್ರಿಯೇಟ್ ಮಾಡಿಕೊಂಡೆ. ಸೊ ನನ್ನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ ಸ್ಟಾರ್ಟ್ ಮಾಡಿದೆ. ಸೊ ಟ್ವೆಂಟಿ ಒನ್ ಡೇಸಲ್ಲಿ ಕಸ್ಟಮರ್ ಸೈಕಾಲಜಿ, ಫಸ್ಟ್ಗೆ ನಮ್ಮ ಬಗ್ಗೆ ಏನು, ನಮಗೆ ನಾನು ಏನು ಮಾಡ್ತಿದ್ದೇನೆ ಅಂತ ಒಂದು ಫೀಲ್ ಇತ್ತು. ಆ ನಮ್ಮ ಬಗ್ಗೆ ನನಗೆ ಪ್ರೌಡ್ ಮೂಮೆಂಟ್ ನಾನು ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನನಗೆ ಡಿಜಿಟಲ್ ಮಾರ್ಕೆಟಿಂಗಲ್ಲಿ ನೂರೈವತ್ತು ಲೀಡ್ಗಳು ಜನರೇಟ್ ಆಯಿತು. ಸುಮಾರು ಒಂದು ನಾಲ್ಕು ಕೋಟಿಯ ಒಂದು ಕಮರ್ಷಿಯಲ್ ಪ್ರಾಜೆಕ್ಟನ್ನು ಕ್ಲೋಸ್ ಮಾಡಿದೆ. ಆ ಪ್ರಾಜೆಕ್ಟನ್ನು ಸಕ್ಸಸ್ಫುಲ್ಲಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೆ. ಪ್ರಾಫಿಟ್ ಮಾಸ್ಟ್ರಿಯಲ್ಲಿ ಫನಲ್ ಬಿಸ್ನೆಸ್ ಯಾವ ಥರ, ಸೊ ಬರೀ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡ್ತಿದ್ದ ನಾನು ನಾನು ಪಿ ಬಿ ಸ್ಟ್ರಕ್ಚರ್ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಇಂಟೀರಿಯರ್ಗೆ ಫೋಕಸ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಇದೇ ಥರ ರೆನೋವೇಷನ್ಗೆ ಫೋಕಸ್ ಮಾಡೋಕ್ಕೆ ಶುರು ಮಾಡಿದೆ. ಸರಿ ಸುಮಾರು ನಾನು ಮಾರ್ಚ್ ಎಂಡ್ ಒಳಗಡೆಗೆ ನಂದು ಟರ್ನ್ ಓವರ್ ಬಂದುಬಿಟ್ಟು ಹತ್ತು ಕೋಟಿ ರೀಚ್ ಆಗುವ ಒಂದು ಫನಲ್ ಬಿಸ್ ಫನಲನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದೆ ನಾನು ಈ ವರ್ಷ.